ಮಂಜಣ್ಣವರು ಇನ್ನೂ ಹಲವಾರು ಪ್ರತಿಯೊಬ್ಬರು ಕೂಡ ನಾಯಕರಲ್ಲೆಲ್ಲ ಕೂಡ ವೇದಿಕೆ ಮೇಲೆ ಇದ್ದಾರೆ ಈಗಾಗ್ಲೇ ಈಗಾಗ್ಲೆ ಈಗಾಗ್ಲೆ ಎಲ್ಲರೂ ಹೇಳಿದ್ರು ಆರ್ನಾರಾಯಣ್ಣವರು ಕೇವಲ ಹದಿನೈದು ದಿವಸಗಳಲ್ಲಿ ಅವಕಾಶವನ್ನ ಪಡ್ಕೊಂಡು ತಾಲೂಕಿಗೆ ಬಂದ್ರು ಈ ಹದ್ನೈದು ದಿವಸಗಳಲ್ಲಿ ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಒಂದು ಗುರಿಯನ್ನ ಅವರು ತಲುಪ್ಲಿಕ್ಕಾಗಿಲ್ಲ ಹಾಗಾಗಿ ಅವರ ಸೇವೆ ಅಲ್ಲಿಗೆ ನಿಲ್ಲದೆ ನಿರಂತರವಾಗಿ ಸುಮಾರು ಹತ್ತು ವರ್ಷಗಳಿಂದ ಅವರು ಸೇವೆ ಮಾಡ್ಕೊಂಡು ಬರ್ತಾನೆ ಇದಾರೆ ಈಗ ಎಲೆಕ್ಷನ್ ಅಂತೂ ಸದ್ಯಕ್ಕಂತೂ ಅಂತೂ ಇಲ್ಲ ಇನ್ನೂ ಮೂರು ವರ್ಷಗಳಿದೆ ಆದ್ರೂ ಕೂಡ ಈ ಪ್ರತಿಯೊಂದು ಪಂಚಾಯತ್ ತಿರುಗಿ ಈಗ ದುರ್ಗ ದೀರ್ಘ ಸುಮಂಗಳಿ ಭವ ಅಂತ ಮಾಡ್ಕೊಂಡು ಬರ್ತಾ ಇದ್ದಾರೆ ಇದ್ರ ಉದ್ದೇಶ ಏನಂತಂದ್ರೆ ಈ ತಾಲೂಕಿನಲ್ಲಿರುವಂತಹ ಹೆಣ್ ಎಲ್ಲಾ ಹೆಣ್ಮಕ್ಳು ಕ್ಷೇಮವಾಗಿದ್ರೆ ಆರೋಗ್ಯವಾಗಿದ್ರೆ ಅವರ ಮೇಲೆ ಆಶೀರ್ವಾದ ಇದ್ರೆ ಅದೇ ಆಶೀರ್ವಾದ ವಾಪಸ್ ಅವ್ರಿಗೆ ಬರುತ್ತೆ ಅನ್ನೋ ಉದ್ದೇಶದಿಂದ ಅವ್ರು ಈ ಕಾರ್ಯಕ್ರಮ ಮಾಡ್ತಾ ಇದಾರೆ ಇವತ್ತೇನು ಎಲ್ಲಾರ್ಗು ಇವತ್ತೇನ್ ಎಲ್ಲಾರ್ಗು ದೀರ್ಘ ಸುಮಂಗಳಿ ಭವ ಮಾಡಿ ಪ್ರತಿಯೊಬ್ಬರಿಗೂ ಏನು ತೆಂಗಿನಕಾಯಿ ಸ್ಯಾರಿ ಮತ್ತೆ ಅರ್ಶಿಣ ಕುಂಕುಮ ಏನ್ ಕೊಡ್ತಿದಾರೆ ಎಲ್ಲರೂ ಕೂಡ ಅವರವರ ಮನೆಗಳಲ್ಲಿ ನಿಮ್ಮ ಒಂದು ಕುಟುಂಬಗಳು ಚೆನ್ನಾಗಿರಬೇಕು ಅಂತ ಹೇಳ್ಬಿಟ್ಟು ಅವರ ಕಾರ್ಯಕ್ರಮ ಮಾಡ್ತಾ ಇದ್ರೆ ನಿಮ್ಮ ಕುಟುಂಬಗಳು ಏನೋ ತಣ್ಣಗಿರ್ಬೇಕು ಶುಭವಾಗಿರ್ಬೇಕು ಅಂತ ಏನು ಆಶೀರ್ವಾದ ಮಾಡಿಕೊಂಡು ಅವರ ಸ್ವಂತ ಕಲ್ಚಿನಿಂದ ಈ ಕೆಲಸವನ್ನ ಮಾಡ್ತಾ ಇದ್ರೆ ನೀವೆಲ್ಲ ಕೂಡ ಆ ಒಂದು ದೀರ್ಘ ಸುಮಂಗಳಿ ಭಾವವನ್ನು ಆಶೀರ್ವಾದವನ್ನು ಅವ್ರ ಕಡೆಯಿಂದ ತಗೊಂಡು ಅದೇ ಆಶೀರ್ವಾದವನ್ನ ಅವ್ರ ಮೇಲೆ ನೀವು ಇಡ್ತೀರಾ ಅಂತ ನಾವೆಲ್ಲ ಕೂಡ ಇಲ್ಲಿ ನಂಬಿ ಈ ದೀರ್ಘ ಸುಮಂಗಳಿಗೆ ಕಾರ್ಯಕ್ರಮ ಇಪ್ಪತ್ನಾಲ್ಕ ಇಪ್ಪತ್ನಾಕನೇ ತಾರೀಕು ಸಕ್ಸಸ್ ಅಂತ ನಮ್ಮ ರಾಮಲಿಂಗ ರೆಡ್ಡಿ ಅಣ್ಣ ಅವ್ರು ಹೇಳ್ತಾ ಇದ್ದು ನಾವು ನಾಲ್ಕು ಪಂಚಾಯತಿಗಳು ಸೇರಿ ನೀವೇನ್ ಎಕ್ಸ್ಪೆಕ್ಟ್ ಮಾಡಿದ್ರಿ ಅದೇ ಒಂದು ಶಿಕ್ಷನ್ ನಾವು ತೋರಿಸ್ತೀವಿ ಅಂತ ಹೇಳ್ತಾ ಏನು ನಾಲ್ಕು ಪಂಚಾಯತಿಗಳು ಪ್ರತಿಯೊಂದು ಹಳ್ಳಿಯಿಂದ ಕೂಡ ಎಲ್ಲಾ ಈ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನ ಸಕ್ಸಸ್ ಮಾಡ್ತೀವಿ ಅಂತ ಹೇಳ್ತಾ ಹಾಮಿ ಮಾಡ್ತಾ ಈ ಸಕ್ಸಸ್ ಹೀಗೆ ಆಗ್ಲಿ ಆರನೇ ನಿಮ್ಮೆಲ್ಲರ ಆಶೀರ್ವಾದ ಸಿಗ್ಲಿ ಅಂತ ಹೇಳ್ತಾ ಈ ಒಂದ್ ಎರಡ್ ಮಾತನ್ನ ಮಾತಾಡಲು ಅವಕಾಶ ಕೊಡ್ತಂತ ಎಲ್ಲ ವೇದಿಕೆಯ ಮೇಲೆ ಹಿರಿಯ ನಾಯಕರಿಗೆ ನನ್ನ ತಲೆಬಾಗಿ ನನ್ನನ್ನು ಹೊಂದಿಸಿ ನಾನು ಮಾತನ್ನ ಮುಗಿಸ್ತಾ ಮಚ್